ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ ಜ್ಯೋತಿಷ್ಯ ಕಣ್ಣು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
25 ನವೆಂಬರ್ 2025, ಆಂಜನೇಯನ ಕೃಪೆಯ ದೆಸೆಯಿಂದ 7 ರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆ, ಸಂಪತ್ತು ದ್ವಿಗುಣ ಆಗುವ ಮುನ್ನೆಚ್ಚರಿಕೆ. ಇಂದಿನ ವಿಶೇಷ ಗ್ರಹಚಲನ, ವೃತ್ತಿ ಹಾಗೂ ಹಣಕಾಸಿನಲ್ಲಿ ನಡೆಯಲಿರುವ ಅದ್ಭುತಗಳು ಎಲ್ಲವನ್ನೂ ವಿವರವಾಗಿ ನೋಡೋಣ. ಇಂದಿನ ದಿನ 25 ನವೆಂಬರ್ ಮಂಗಳವಾರ, ಆಂಜನೇಯನಿಗೆ ಅರ್ಪಿತವಾದ ಪವಿತ್ರ ದಿನ. ಜ್ಯೋತಿಷ್ಯದಲ್ಲಿಯೂ ಈ ದಿನದ ಮಹತ್ವ ಅಪಾರ. ಯಾಕೆಂದರೆ ಇಂದು ಹಲವು ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆ ಮಾಡುತ್ತಿವೆ. ಕಟಕ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಕೇತು, ತುಲಾ ರಾಶಿಯಲ್ಲಿ ಬುಧ ಮತ್ತು ಶುಕ್ರ, ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಮತ್ತು ಮಂಗಳ, ಮಕರ ರಾಶಿಯಲ್ಲಿ ಚಂದ್ರ, ಕುಂಭರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಸಂಚಾರ. ಇವುಗಳ ಸಂಚಾರದಿಂದ ಇಂದಿನ ದಿನ ಶುಕ್ರಾದಿತ್ಯ ಯೋಗ, ಬುಧಾದಿತ್ಯ ಯೋಗ ಮತ್ತು ಗಜಕೇಸರಿ ಯೋಗ ರೂಪುಗೊಳ್ಳುತ್ತಿವೆ. ಈ ಮೂರು ಯೋಗಗಳು ಒಟ್ಟುಗೂಡುವುದು ಅಪರೂಪ. ಇಂತಹ ಶುಭಯೋಗಗಳು ರೂಪುಗೊಂಡಾಗ ವಿಶೇಷವಾಗಿ ವೃತ್ತಿ ಕ್ಷೇತ್ರದಲ್ಲಿ ಏಳಿಗೆ, ಹಣಕಾಸಿನ ನೆಮ್ಮದಿ, ಹೊಸ ಕೆಲಸದ ಅವಕಾಶಗಳು ಮತ್ತು ಆಕಸ್ಮಿಕ ಲಾಭಗಳ ಸಾಧ್ಯತೆ ಹೆಚ್ಚುತ್ತದೆ. ಆಂಜನೇಯನ ಕೃಪೆಯೂ ಸೇರಿಕೊಂಡಾಗ ಹಲವು ಮಂದಿಯ ಜೀವನದಲ್ಲಿ ಹೊಸ ಬೆಳಕು ಕಾಣುತ್ತದೆ. ಸಂಕಷ್ಟಗಳು ದೂರವಾಗಿ ಆತ್ಮವಿಶ್ವಾಸ, ಧೈರ್ಯ ಹಾಗೂ ಕಾರ್ಯಪಟುತೆ ಹೆಚ್ಚಾಗುತ್ತದೆ. 1. ಮೇಷರಾಶಿ. ವೃತ್ತಿ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ, ಮೇಲಧಿಕಾರಿಗಳ ಮೆಚ್ಚುಗೆ, ಸಂಪತ್ತಿನಲ್ಲಿ ಏರಿಕೆ, ಹೊಸ ಯೋಜನೆಗಳು ಯಶಸ್ವಿ. 2. ಕಟಕ ರಾಶಿ. ಗುರುಗ್ರಹದ ಅನುಗ್ರಹದಿಂದ ಹಣಕಾಸಿನಲ್ಲಿ ಪುನರುತ್ಥಾನ, ಬಾಕಿ ಹಣ ವಾಪಸ್ ಸಿಗುವ ಸಾಧ್ಯತೆ, ಆತ್ಮಸ್ಥೈರ್ಯ ಹೆಚ್ಚುವುದು. 3. ಸಿಂಹರಾಶಿ. ಕೇತು ಸ್ಥಿತಿಯಿಂದ ಆತ್ಮಚೈತನ್ಯ, ಧೈರ್ಯ ಮತ್ತು ನೂತನ ಚಿಂತನೆ, ಉದ್ಯೋಗದಲ್ಲಿ ಪದೋನ್ನತಿ. 4. ತುಲಾರಾಶಿ. ಶುಕ್ರಬುಧ ಸಂಯೋಗದಿಂದ ವಾಣಿಜ್ಯ, ಮಾರಾಟ ಮತ್ತು ಒಪ್ಪಂದಗಳಲ್ಲಿ ಆಕಸ್ಮಿಕ ಲಾಭ, ಹೊಸ ಬಿಸಿನೆಸ್ ಶುರು ಮಾಡುವ ಅವಕಾಶ. 5. ವೃಶ್ಚಿಕ ರಾಶಿ. ಸೂರ್ಯ ಮಂಗಳ ಯೋಗದಿಂದ ಅಧಿಕಾರ, ಶಕ್ತಿ ಮತ್ತು ಪ್ರಗತಿ, ಹೂಡಿಕೆ ಕ್ಷೇತ್ರದಲ್ಲಿ ಸೂಪರ್ ರಿಟರ್ನ್ಸ್. 6. ಮಕರ ರಾಶಿ. ಚಂದ್ರನ ಅನುಗ್ರಹದಿಂದ ಮನೆಯಲ್ಲಿ ಶಾಂತಿ, ಆರ್ಥಿಕ ನೆಮ್ಮದಿ, ಕುಟುಂಬದಲ್ಲಿ ಹೊಸ ಖರೀದಿಗಳು, ಮನೆ ಮನೆ ಪಣೆಗಳ ವಿಷಯದಲ್ಲಿ ಉತ್ತಮ ಬೆಳವಣಿಗೆ. 7. ಮೀನರಾಶಿ. ಶನಿಗ್ರಹದ ಸ್ಥಿರ ಶಕ್ತಿಯಿಂದ ದೀರ್ಘಾವಧಿ ಯೋಜನೆಗಳು ಯಶಸ್ವಿ, ವೃತ್ತಿ ಜೀವನದಲ್ಲಿ ತಿರುಗುವ ಬಿಂದು, ಲಾಭದಾಯಕ ಅವಕಾಶಗಳು.
ಆಂಜನೇಯನ ಕೃಪೆ ಇರೋದ್ರಿಂದ ಇಂದಿನ ದಿನ ಕೆಲ ರಾಶಿಯವರ ಫಾರ್ಚ್ಯೂನ್ಸ್ ಲಿಟ್ರಲಿ ಟರ್ನ್ ಡಬಲ್. ಸಂಪತ್ತು, ವೃತ್ತಿ, ಆರೋಗ್ಯ, ಮನಃಶಾಂತಿ ಎಲ್ಲವೂ ಸರಿಯಾದ ದಾರಿಯಲ್ಲಿ ಸಾಗಿ ಹೋಗುವ ಸೂಚನೆ. ಯಾವುದೇ ಶುಭ ದಿನದಂತೆ ಕೊಂಚ ಭಕ್ತಿ, ಸಕಾರಾತ್ಮಕತೆ ಮತ್ತು ಕಠಿಣ ಪರಿಶ್ರಮ ಸೇರಿಸಿದರೆ ಗ್ರಹಯೋಗಗಳು ತಮ್ಮ ಸಂಪೂರ್ಣ ಫಲ ನೀಡುತ್ತವೆ. ನೀವು ಯಾವ ರಾಶಿಗೆ ಸೇರಿದ್ದೀರಿ? ಇಂದು ನಿಮಗೆ ಯಾವ ಬದಲಾವಣೆಗಳು ಕಂಡುಬಂದವು? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಚಾರಗಳು ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ದೈನಂದಿನ ಜ್ಯೋತಿಷ್ಯ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.